ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಭಗವಂತನ ಅನೇಕ ಅವತಾರಗಳು ಈ ಪ್ರಪಂಚದಲ್ಲಿ ಆಗಿದೆ. ವಿಶೇಷವಾಗಿ ಪ್ರಪಂಚ ಒಂದು ಮನೆ ಅಂತಾದರೆ ಭಾರತ ದೇವರ ಮನೆಯಾದ್ರಿಂದ ಭಾರತದಲ್ಲಿ ಭಗವಂತನ ಹೆಚ್ಚು ಅವತಾರಗಳು ಕಾಣಿಸಿಕೊಂಡಿವೆ. ಅದರಲ್ಲಿ ಒಂದಷ್ಟು ಅವತಾರಗಳು ಸಾಮಾನ್ಯ ಜನಕ್ಕೆ ಆ ಕಾಲದವರೆಗೂ ಕೂಡ ಕಂಡೇ ಇಲ್ಲದಿರುವಂತಹ ಮತ್ತು ದೀರ್ಘಕಾಲವಿಲ್ಲದೆ ಕೆಲವೇ ಕ್ಷಣದಲ್ಲಿ ಇರತಕ್ಕಂಥ ಅವತಾರಗಳು. ಮತ್ಸ್ಯಾವತಾರ ಅದು ನೀರಿನ ಅಡಿಯಲ್ಲಿ ಆದ ಒಂದು ಮೀನಿನ ರೂಪ ಆದ್ರಿಂದ ಅದನ್ನು ಕೂಡ ಆ ಕಾಲದ ಎಲ್ಲೂ ನೋಡಿಲ್ಲ. ಅದರ ಒಂದು ಹಾಡಲ್ಲಿ ಹೇಳ್ತಾರೆ, ನೀರಿನಲ್ಲಿ ಕಣ್ಣು ಬಿಟ್ಟು ತೂತು ತೂತು ನೇರೆಗ ಅಂದ್ರೆ ನೀರಿನಲ್ಲಿ ಕಣ್ಣು ಬಿಟ್ಟು ನೋಡ್ಲಿಕ್ಕೆ ನಮಗೆ ಎಲ್ಲ ಆಗುದಿಲ್ಲ. ನೀರಿನಲ್ಲಿ ಅದು ನೋಡುವುದು ಭಗವಂತನ ಮತ್ಸ್ಯ ರೂಪ ಮಾತ್ರ. ಅದು ವೇದ ರಕ್ಷಣೆಗೋಸ್ಕರ ಭಗವಂತ ಅವತಾರ ಮಾಡಿದ. ಹಯಗ್ರೀವಾಸುರ ವೇದಾಭಿಮಾನಿ ದೇವತೆಗಳನ್ನೆಲ್ಲ ನಾಶ ಮಾಡಿ ಈ ಪ್ರಪಂಚದಲ್ಲಿ ವೇದದ ವಿಚಾರ ಪ್ರಚುರ ಆಗಬಾರದು ಎಂಬ ಕಾರಣಕ್ಕೆ ತೊಂದರೆ ಕೊಟ್ಟಾಗ ಮತ್ತೆ ಆ ವೇದವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಭಗವಂತ ಮತ್ಸ್ಯನಾಗಿ ಅವತಾರ ಮಾಡಿದ. ಕೂರ್ಮ ಅವತಾರವು ಕೂಡ ಮಂದರ ಪರ್ವತದ ಮಥನಗೋಸ್ಕರ ಆದ ಅವತಾರ ಆದ್ರಿಂದ ದೇವತೆಗಳು ಮತ್ತು ಅಸುರರು ಕೆಲವೇ ಕೆಲವು ಜನ ಕೆಲವು ಕ್ಷಣ ಮಾತ್ರ ಕಂಡ ಅವತಾರ. ವರಾಹ ಅವತಾರವು ಕೂಡ ಆ ಕಾಲದ ಎಲ್ಲೂ ನೋಡಿದಿರುವ ಅವತಾರಗಳಲ್ಲ, ಮತ್ತು ಕೆಲವೇ ಕ್ಷಣ ಮಾತ್ರ ಆದ ಅವತಾರ. ನೃಸಿಂಹ ಅವತಾರವೂ ಅಷ್ಟೇ. ವಾಮನ ಅವತಾರವು ಕೂಡ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಜನ ನೋಡಿದ್ದಾರೆ, ಆದ್ರೂ ಕೂಡ ಬಹಳ ದೀರ್ಘಕಾಲ ಯಾರು ನೋಡಿಲ್ಲ. ಹಾಗಾಗಿ ಬಹಳ ದೀರ್ಘಕಾಲ ನೋಡಿದ ಅವತಾರ ಅಂತ ಹೇಳಿದ್ರೆ ರಾಮ ಅವತಾರ ಮತ್ತು ಕೃಷ್ಣ ಅವತಾರ. ಆ ಕಾಲದ ಎಲ್ಲ ಜನರು ಕೂಡ ನೋಡಿ ಆನಂದಪಟ್ಟ ಅಥವಾ ದೈತ್ಯರಾಗಿದ್ದರೆ ಅವರು ಶಿಕ್ಷೆಗೊಳಪಟ್ಟ ವಿಶಿಷ್ಟವಾದ ಅವತಾರ ಇದ್ರೆ ಅದು ರಾಮಾವತಾರ ಮತ್ತು ಕೃಷ್ಣಾವತಾರ. ಏಳನೇ ಅವತಾರವಾಗಿ ಏಳನೇ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ಶ್ರೀರಾಮ ಆದರ್ಶ ಪುರುಷ. ಒಂದು ಕೂಡು ಕುಟುಂಬದಲ್ಲಿ ಹುಟ್ಟಿ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಹೇಗೆ ಏರುಪೇರುಗಳನ್ನು ಅನುಭವಿಸಬಹುದು, ಅದೇ ರೀತಿ ಏರುಪೇರುಗಳನ್ನು ರಾಮನೂ ಅನುಭವಿಸಿದ. ತಾನೊಬ್ಬ ದೇವತಾ ಪುರುಷ, ದೇವೋತ್ತಮ ಎಂಬ ಕಾರಣದಿಂದ ಅವನು ಯಾವುದ್ಯಾವುದೋ ಒಂದು ವಿಶಿಷ್ಟವಾಗಿರತಕ್ಕಂತಹ ಆ ಕಲ್ಪನಾತೀತವಾದ ಜೀವನವನ್ನು ನಡೆಸಿದ್ದಲ್ಲ. ಸಾಮಾನ್ಯ ಜನರಂತೆ ಒಂದು ಕುಟುಂಬದಲ್ಲಿ ಇದ್ದು ಚಿಕ್ಕಮ್ಮ, ಚಿಕ್ಕಪ್ಪ, ಆ, ಮತ್ತೆ ಅಣ್ಣ ತಮ್ಮಂದಿರು, ಈ ಎಲ್ಲರ ಜೊತೆಗೆ ಬದುಕಿದರು. ಹಾಗಾಗಿ ಅವನ ಜೀವನದಲ್ಲಿ ಸಾಮಾನ್ಯ ಒಂದು ಮನುಷ್ಯನ ಜೀವನದಲ್ಲಿ ಏನೆಲ್ಲ ಆಗಬಹುದು ಅಂತ ಎಲ್ಲ ಘಟನೆಗಳನ್ನು ಕೂಡ ಅವನು ಅನುಭವಿಸಿದ್ದ. ಆದರೆ ಅವನಿಗಾದ ಘಟನೆ ಬೇರೆ ಯಾರಿಗಾದ್ರೂ ಸಾಮಾನ್ಯ ಮನುಷ್ಯನಿಗಾಗಿದ್ರೆ ಅವನು ಕುಗ್ಗಿ ಬಿಟ್ಟು ಕಣ್ಮರೆಯಾಗಿ ಹೋಗ್ತಿದ್ದ. ರಾಮ ಮಾತ್ರ ಧೀರತನದಿಂದ ಆ ಎಲ್ಲ ಸಮಸ್ಯೆಯನ್ನು ಎದುರಿ ನಿಂತು ಎತ್ತರಕ್ಕೇಳಿದ. ಹಾಗಾಗಿ ಎತ್ತರಕ್ಕೇರಿದ ರೂಪ ಅದು. ಭಗವಂತನು ಅವನು ಸಾಮಾನ್ಯ ಮನುಷ್ಯರಂತೆ ಕಂಡು ಸಾಮಾನ್ಯ ಮನುಷ್ಯರು ಹೇಗಿರಬೇಕು ಹಾಗೆ ತನ್ನನ್ನು ತೋರಿಸಿಕೊಂಡು ಆಮೇಲೆ ಸಾಮಾನ್ಯ ಮನುಷ್ಯರಿಗಿಂತ ತಾನು ಎತ್ತರಕ್ಕೆ ಇರುವವನು ಅಂತ ಹೇಳುವುದನ್ನು ತೋರಿಸಿಕೊಂಡು ಬಹಳ ಎತ್ತರದ ಉದಾತ್ತವಾದ ಸ್ಥಾನವನ್ನು ಪಡೆದವನು. ಆದ್ರಿಂದ ಅವನು ರಾಮನ ಆದರ್ಶ ಪುರುಷ. ಯಾಕೆ ರಾಮನನ್ನೇ ಈ ಅವತಾರಗಳಲ್ಲಿ ಆದರ್ಶ ಪುರುಷ ಅಂತ ನಾವು ಹೇಳುವುದು ಯಾಕೆಂದ್ರೆ, ಬೇರೆ ಅವತಾರಗಳಲ್ಲಿ ಒಂದು ಅಸಾಧಾರಣವಾದ ವ್ಯಕ್ತಿತ್ವ ಕಂಡಿದೆ. ಕೃಷ್ಣ ಅವತಾರ ಮಾಡಬೇಕಾದ್ರೆ ಹುಟ್ಟಬೇಕಾದ್ರೆ ಅವನಲ್ಲಿ ಶಂಖಚಕ್ರ ಗದಾಪದ್ಮ ಧಾರಣೆ ಮಾಡಿ ಹುಟ್ಟಿದ. ಹಾಗಾಗಿ ಸಾಮಾನ್ಯ ಮನುಷ್ಯ ಅಂತ ಅನಿಸದೇ ಇರುವಂತಹ ರೀತಿಯಲ್ಲಿ ಭಗವಂತ ಕಾಣಿಸಿಕೊಂಡ. ಮತ್ತೆ ಬೇರೆ ಅವತಾರಗಳು ಸಾಮಾನ್ಯ ಜನಕ್ಕೆ ಗೊತ್ತೇ ಆಗಲಿಲ್ಲ. ಮತ್ತೆ ಕಲ್ಕಿ ಅವತಾರದಲ್ಲಿ ಕೂಡ ಒಂದು ಅಸಾಧಾರಣವಾದ ರೂಪ ಹೊರತು ಸಾಮಾ ಸಾಧಾರಣ ರೂಪ ಅಲ್ಲ. ಬೌದ್ಧ ಅವತಾರದಲ್ಲಿಯೂ ಕೂಡ ಸಾಮಾನ್ಯ ಮನುಷ್ಯರಿಲ್ಲದಿರುವಂತಹ ಒಂದು ಸಾಧನೆ ಮಾಡಿದ ರೂಪ. ಆದ್ರಿಂದ ಕೇವಲ ನಮಗೆ ಸಾಧ್ಯವಾಗುವುದಿದ್ರೆ ರಾಮಾವತಾರದಲ್ಲಿ ಮಾತ್ರ ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದವನಂತೆ ರಾಮ ಕಂಡು ಆಮೇಲೆ ವಿವಿಧ ಹಂತಗಳಲ್ಲಿ ವಿವಿಧ ರೀತಿಯ ಏರುಪೇರುಗಳನ್ನು ಅನುಭವಿಸಿ ಆಮೇಲೆ ಅತ್ಯಂತ ಎತ್ತರಕ್ಕೇರಿದ ವ್ಯಕ್ತಿತ್ವ ಎಂಬ ಕಾರಣಕ್ಕೆ ರಾಮ ನಮಗೆಲ್ಲ ಆದರ್ಶ ಪುರುಷ. ಬೇರೆ ಯಾರೂ ಕೂಡ ಈ ರೀತಿಯ ಜೀವನವನ್ನು ಮಾಡಿಲ್ಲ. ಭಗವಂತನ ಅವತಾರಗಳನ್ನು ಈ ರೀತಿ ಕಾಣಿಸಿಕೊಂಡೇ ಇಲ್ಲ ಬೇರೆ ಯಾರೂ ಕೂಡ. ಹಾಗಾಗಿ ಒಂದು ಅದ್ಭುತವಾದ ರೀತಿಯಲ್ಲಿ ಅವನ ಜೀವನ ಸಾಗಿತು. ಸಣ್ಣದಿರ್ಬೇಕಾದ್ರೆ ಆ ರಾಮ ಲಕ್ಷ್ಮಣ ಒಂದು ಜೊತೆ, ಭರತ ಶತ್ರುಘ್ನ ಇನ್ನೊಂದು ಜೊತೆ. ಹಾಗಾಗಿ ಎಲ್ಲಿ ಹೋಗ್ಬೇಕಾದ್ರೂ ರಾಮ ಲಕ್ಷ್ಮಣ ಒಟ್ಟಿಗೆ ಹೋಗ್ತಿದ್ರು. ಕುದುರೆ ಸವಾರಿ ಮಾಡಬೇಕಾದ್ರೆ ರಾಜರಿಗೆ ಅದೊಂದು ಧರ್ಮ, ರಾಜರ ಧರ್ಮ ಕುದುರೆ ಸವಾರಿ ಮಾಡಬೇಕಾದ್ರೆ. ಲಕ್ಷ್ಮಣನ ಹಿಂದೆ ಕೂರಿಸಿಕೊಂಡು ರಾಮ ಕುದುರೆ ಸವಾರಿ ಮಾಡಬೇಕಾದ್ರೆ ಒಂದು ಮಾತು ಹೇಳಿದ್ದ, ಒಂದು ವೇಳೆ ಮುಂದೆ ಏನಾದರೂ ಈ ರಾಜ್ಯ ನಮಗೆ ದಕ್ಕಿದ್ರೆ ನಾನು ಒಬ್ಬನೇ ಅನುಭವಿಸುವುದಿಲ್ಲ, ನೀನು ನನ್ನ ಜೊತೆಗೆ ಇರಬೇಕು, ನಾವಿಬ್ಬರು ಹಂಚಿಕೊಂಡು ಈ ರಾಜ್ಯದ ಸೌಖ್ಯವನ್ನು ಅನುಭವಿಸಬೇಕು ಅಂತ ಹೇಳುವಂತಹದ್ದು. ಆದ್ರಿಂದ ರಾಮಾಯಣದಲ್ಲಿ ಒಂದು ಮಾತು ಬರುತ್ತೆ, ಅಯಂ ಹಿ ದಕ್ಷಿಣೋ ಬಾಹುಹು ಬಹಿಪ್ರಾಣ ಇವಾಪರಃ ಅಂತ. ನಾವೆಲ್ಲ ನಮ್ಮ ಆಡು ಮಾತನ್ನು ಹೇಳ್ತೇವೆ, ಇವನಿಗೆ ಇವನು ಬಲಕೈ. ಇದು ರಾಮಾಯಣದಲ್ಲಿ ಬಂದಿರುವ ಮಾತು. ಅಯಂ ಹಿ ದಕ್ಷಿಣೋ ಬಾಹು, ಲಕ್ಷ್ಮಣ ರಾಮನ ಬಲಕೈಯಾಗಿದ್ದ ಅಂತ ಮಾತ್ರ ಅಲ್ಲ, ಬಹಿಪ್ರಾಣ ಇವಾಪರಃ. ಸೀತೆ ಹೇಳುವಂತಹ ಮಾತು ಏನು ಅಂದ್ರೆ, ನನಗಿಂತಲೂ ಹೆಚ್ಚು ರಾಮನಿಗೆ ಇಷ್ಟವಾದದ್ದು ತನ್ನ ತಮ್ಮನಾಗಿರ್ತಕ್ಕಂಥ ಲಕ್ಷ್ಮಣ. ಅವರದ್ದು ದೇಹ ಮಾತ್ರ ಬೇರೆ, ಆತ್ಮ ಒಂದೇ ಅಂತ ಹೇಳುವ ರೀತಿಯಲ್ಲಿ ಬಹಿಪ್ರಾಣ ಇವಾಪರಃ, ಪ್ರಾಣ ಯಾವತ್ತೂ ಒಳಗಿರುತ್ತೆ. ಒಂದ್ ವೇಳೆ ರಾಮನಿಗೆ ಇನ್ನೊಂದು ಪ್ರಾಣ ಹೊರಗಡೆ ಏನಾಗಿದ್ರೆ ಅದು ಲಕ್ಷ್ಮಣ ಅಂತ ಹೇಳುವಷ್ಟು ಮಾತನ್ನು ರಾಮಾಯಣ ಹೇಳುತ್ತೆ. ಅಂದ್ರೆ ರಾಮ ಲಕ್ಷ್ಮಣನ ಆತ್ಮೀಯತೆ ಎಷ್ಟಿತ್ತು ಅಂತ ಹೇಳುದು ನಾವು ಯೋಚನೆ ಮಾಡಬೇಕು. ಯಾವ ಕಾರಣಕ್ಕೂ ರಾಮ ಅಸಾಧಾರಣವಾಗಿ ಕಂಡ ಅಂತ ಹೇಳಿದ್ರೆ, ನಾಳೆ ಅವನಿಗೆ ಪಟ್ಟಾಭಿಷೇಕ ಆಗಬೇಕು, ರೇಷ್ಮೆ ಜರಿತಾರಿ ವಸ್ತ್ರ ಪೀತಾಂಬರ ಧಾರಣೆ ಮಾಡಿಕೊಂಡು ಅತ್ಯಂತ ಸಮೃದ್ಧವಾದ ರೀತಿಯಲ್ಲಿ ಅವನು ಇಡೀ ರಾಜ್ಯದ ಅಧಿ ಅಧಿಪತಿ ಆಗಬೇಕು ಅಂತ ಹೇಳುವಂತ ಒಂದು ಸಂದರ್ಭ. ಅದಕ್ಕೋಸ್ಕರ ಅವನು ಆ ರಾಜ್ಯದಲ್ಲಿ ಜನಗಳನ್ನೆಲ್ಲ ಅವನನ್ನು ಸ್ತುತಿ ಮಾಡ್ತಾ ಇದ್ರು, ಎಂಥ ರಾಮ ಇವನು ಅಂಥವನಿಗೆ ಮರುದಿವಸ ಬೆಳಿಗ್ಗೆ ಪಟ್ಟಾಭಿಷೇಕಕ್ಕೆ ಇನ್ನು ಕೆಲವೇ ಕ್ಷಣ ಇರಬೇಕಾದ್ರೆ ಎಂಥ ಒಂದು ದೊಡ್ಡ ಆಘಾತವಾಗಿರತಕ್ಕಂಥ ಆಘಾತಕರವಾಗಿರತಕ್ಕಂಥ ಸಂದೇಶ ಬಂತು ಅಂತ ಹೇಳುದು ನಿಮಗೆಲ್ಲ ಗೊತ್ತಿದೆ. ಅಂತಹ ಸಂದರ್ಭದಲ್ಲಿಯೂ ಕೂಡ ಅವನು ಚಿಕ್ಕಮ್ಮನಿಗೂ ಬೈಯದೆ, ತಂದೆಗೂ ಏನು ನಿಂದನೆ ಮಾಡದೆ, ತಾಯಿ ಎಷ್ಟೇ ಹೇಳಿದ್ರೂ ಕೂಡ ತಾಯಿಯ ಮಾತನ್ನು ತಂದೆಗೋಸ್ಕರ ತಾಯಿಯ ಸಲಹೆಯನ್ನು ಕೂಡ ಕಡೆಗಣಿಸಿ ಅವನು ಕಾಡಿಗೆ ಹೋದ ಅಂತ ಹೇಳಿದ್ರೆ ಯಾರಿಗೆ ಸಾಧ್ಯ ಇದು? ಪಟ್ಟಾಭಿಷಿಕ್ತನಾಗಿ ಮೆರೆಯಬೇಕಾದ ಒಬ್ಬ ವ್ಯಕ್ತಿ ಆ ಎಲ್ಲ ರೇಷ್ಮೆ ಜರತಾರಿಗಳನ್ನು ಬಿಚ್ಚಿಟ್ಟು ನಾರು ಮಡಿ ಹೊತ್ತುಕೊಂಡು ಕಾಡಿಗೆ ಹೋಗಬೇಕು ಅಂತ ಹೇಳುದು ಮಾತ್ರ ಅಲ್ಲ, ಆ ಸಂದರ್ಭದಲ್ಲಿ ಅದೇ ರೀತಿಯ ಚೆಲುವಿನ ಮುಖದ ಮಂದಹಾಸದ ಮುಖವನ್ನು ಇಟ್ಟುಕೊಂಡು ಹೋಗಬೇಕು ಅಂತ ಹೇಳುದು ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಸಾಧ್ಯ ಇಲ್ಲ. ಅದೆಲ್ಲ ಸಾಮಾನ್ಯ ಮನುಷ್ಯನಾಗಿಯೂ ಕಂಡು ದ್ವಂದ್ವ ಅತೀತನಾಗಿ ತಾನು ಹೇಗೆ ಎತ್ತರಕ್ಕೆ ಏರಿದ ಅಂತ ಹೇಳುವುದನ್ನು ರಾಮನನ್ನು ನೋಡಿ ನಾವು ಕಲಿಬೇಕು. ಹಾಗಾಗಿ ನಾವು ಆದರ್ಶ ಪುರುಷ, ನಮ್ಮ ನಿಮ್ಮಂತೆ ಕಂಡು ನಮ್ಮ ನಮ್ಮ ನಿಮ್ಮಲ್ಲಿ ಯಾವ ಸಂದರ್ಭದಲ್ಲಿ ಎಂಥ ಆಘಾತವನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲವೋ ಅಂತ ಆಘಾತವನ್ನು ಸಂದರ ಸುಂದರವಾಗಿ ಸ್ವಾಗತಿಸಿಕೊಂಡು ಇನ್ನೂ ಎತ್ತರಕ್ಕಿಳಿದ ರಾಮ ಎಂಬ ಕಾರಣಕ್ಕೆ ರಾಮಾವತಾರ ನಮಗೆಲ್ಲ ಆದರ್ಶವಾದ ಅವತಾರ. ಆದ್ದರಿಂದ ರಾಮನನ್ನು ಅನುಸರಿಸಿಕೊಂಡು ನಾವು ಬದುಕಬೇಕು ಅಂತ ಹೇಳೋದು ನಮ್ಮ ಹಿರಿಯರು ಕೊಟ್ಟ ಸಂದೇಶ. ಹಾಗಾಗಿ ರಾಮ ನಡೆದಂತೆ ನಡೆಯಂತೆ ಮತ್ತು ರಾಮ ನುಡಿದಂತೆ ನುಡಿಯಂತೆ, ಎರಡು ನುಡಿದಂತೆ ನಡೆದವನು, ನಡೆದ ನಡೆಯುವಂತೆ ನುಡಿಯುವವನು. ಯಾವತ್ತೂ ತನ್ನ ಮಾತಿಗೆ ತಪ್ಪಿಲ್ಲ. ತಂದೆಯ ಮಾತನ್ನು ಪಾಲಿಸಬೇಕು ಅಂತ ಹೇಳುವ ಕಾರಣದಲ್ಲಿ ಕೂಡ ಅದೇ ರೀತಿ ಅವನು ನಡ್ಕೊಂಡ. ಮಾತ್ರ ಅಲ್ಲ, ಯಾವುದೇ ಸಂದರ್ಭದಲ್ಲಿ ಯಾರಿಗಾದ್ರೂ ಏನಾದ್ರೂ ಮಾತು ಕೊಟ್ಟುಬಿಟ್ರೆ ಅದನ್ನು ಯಾವತ್ತೂ ಮೀರಿಲ್ಲ ಅವ. ಹಾಗಾಗಿ ಅವನು ಮರ್ಯಾದಾ ಪುರುಷೋತ್ತಮ. ಮರ್ಯಾದ ಅಂದ್ರೆ ಒಂದು ಗಡಿ ಎಲ್ಲೆ, ಅದನ್ನು ಮೀರದೆ ತನ್ನ ಬದುಕಿನಲ್ಲಿ ಒಂದು ನಿರ್ದಿಷ್ಟವಾದ ಚೌಕಟ್ಟನ್ನು ತಾನು ಕಾಪಾಡಿಕೊಂಡು ಜೀವನದ ಎಲ್ಲ ಸಂಘರ್ಷಗಳನ್ನು, ಎಲ್ಲ ಅತಿರೇಕವಾಗಿರ್ತಕ್ಕಂತಹ ಸಂದರ್ಭಗಳನ್ನು ಸುಂದರವಾಗಿ ಎದುರಿಸಿಬಿಟ್ಟು ತಾನೊಬ್ಬ ದೇವೋತ್ತಮ ಆದ್ರಿಂದಲೇ ಇಂತಹ ಸಂದರ್ಭವನ್ನು ಎದುರಿಸಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಿದ್ರೆ ಜಗತ್ತಿಗೆ ತೋರಿಸುವುದರ ಮೂಲಕ ಭಗವಂತನ ಒಂದು ವಿಶಿಷ್ಟವಾದ ಅವತಾರವನ್ನು ಅವನು ತೋರಿಸಿಕೊಟ್ಟ. ಹಾಗಾಗಿ ಅವನು ನಮಗೆಲ್ಲರಿಗೂ ಆದರ್ಶ. ಹಾಗಾಗಿ ಆದರ್ಶ ಪುರುಷನಾದ ಮಂದಹಾಸ ಅವನ ಮುಖದಲ್ಲಿ ಯಾವತ್ತೂ ಇತ್ತು, ಯಾವತ್ತೂ ಅಹಂಕಾರ ಇರಲಿಲ್ಲ. ಎಂಥ ದೊಡ್ಡ ರಾಜ್ಯದ ಅಧಿಪತಿ ಆಗಬೇಕಾದ ವ್ಯಕ್ತಿಯಾದರೂ ಕೂಡ ವಿನಯವನ್ನು ಬಿಟ್ಟು ಅವನು ಯಾವತ್ತೂ ಬದುಕಿಲ್ಲ. ಹಾಗಾಗಿ ವಿನಯ ಇತ್ಯಾದಿ ಗುಣಗಳಿಂದ ಆದರ್ಶವಾಗಿದ್ದುಕೊಂಡು ನಮಗೆಲ್ಲ ಯಾವತ್ತೂ ನಾವು ಹೇಗೆ ಬದುಕಬೇಕು ಅಂತ ಹೇಳುವುದನ್ನು ತನ್ನ ಜೀವನದ ಮೂಲಕ ತೋರಿಸಿರ್ತಕ್ಕಂಥ ಒಂದು ಉದಾತ್ತವಾದ ವ್ಯಕ್ತಿ ಇದೆ, ಅವನು ಶ್ರೀರಾಮ. ಹಾಗಾಗಿ ಅವನ ನೆನಪಿಗೋಸ್ಕರ ಅವನ ಅವತಾರ ಮಾಡಿದ ದಿನ ನವಮಿ, ಪುನರ್ವಸು ನಕ್ಷತ್ರ, ಇಂಥ ದಿವಸದಲ್ಲಿ ರಾಮನವಮಿಯನ್ನು ವೈಭವದಿಂದ ಆಚರಿಸುವುದರ ಮೂಲಕ ನಾವೆಲ್ಲ ಅವನ ಆದರ್ಶವನ್ನು, ನಮ್ಮ ಸನಾತನ ಧರ್ಮ ಸಂಸ್ಕೃತಿಗೆ ಅವನು ಕೊಟ್ಟ ಕೊಡುಗೆಯನ್ನು, ನಮ್ಮ ಜೀವನಾಧಾರವೇ ಶ್ರೀರಾಮ ಅನ್ನುವಷ್ಟು ಸುಂದರವಾಗಿರತಕ್ಕಂತಹ ಒಂದು ವ್ಯಕ್ತಿತ್ವವನ್ನು ಸ್ಮರಿಸಿಕೊಳ್ಳಿಕ್ಕಿರುವಂತಹ ಒಂದು ಸಂದರ್ಭ.